ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ YouTube channel Kalavati's kitchen YouTube ಚಾನಲ್ಗೆ ಐದುನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನೋಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ರಿ, ಅವರೆಲ್ಲರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳ್ರಿ. ಈ ಒಂದು ಖುಷಿ ವಿಚಾರನ ನಿಮ್ಮ ಜೊತೆಗೆ ಹಂಚ್ಕೊಂಡು ಸೆಲೆಬ್ರೇಟ್ ಮಾಡಾಕ ನಾವಿಲ್ಲಿ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ಮಾಡತ್ತೀವಿ ನೋಡ್ರಿ. ಈಗ ನೋಡ್ರಿ, ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಸಾಸ್ಪ್ಯಾನ್ ಇಟ್ಕೊಂಡಿವ್ರಿ. ಅದಕ್ಕೆ ಅರ್ಧ ಕಪ್ ಸಕ್ಕರೆ ಹಾಕೊಂಡಿವ್ರಿ. ಅರ್ಧ ಕಪ್ ಸಕ್ಕರೆಗೆ ನಾವಿಲ್ಲಿ ಒಂದು ಕಪ್ ನೀರು ಹಾಕೊಂಡಿವ್ರಿ. ಕೇಕಕ್ಕೆ ಬಳಸುವಂತಹ ಒಂದು ಶುಗರ್ ಸಿರಪ್ ಏನಿರ್ತೈತಲ್ರಿ, ಅದನ್ನು ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಈ ಶುಗರ್ ಸಿರಪ್ನ ಮಾಡ್ಕೊಳ್ಳುವಾಗ ಒಂದೆಳೆ ಪಾಕ ಬರಬೇಕು, ಎರಡೆಳೆ ಪಾಕ ಬರಬೇಕು ಅನ್ನುವಂಥ ಯಾವುದೇ ಜಂಜಾಟ ಇಲ್ಲಿ ನೋಡ್ರಿ. ಇಲ್ಲಿ ನಾವು ಹಾಕಿರುವಂಥ ಸಕ್ಕರೆ ಕರಿಗೆ ಒಂದು ಸ್ವಲ್ಪ ಒಂದು ಕುದಿ ಬಂದ್ರೆ ಸಾಕು ನೋಡ್ರಿ. ಈಗ ಶುಗರ್ ಸಿರಪ್ ರೆಡಿ ಆಯ್ತು ನೋಡ್ರಿ. ಇದನ್ನ ಕಂಪ್ಲೀಟ್ ಆಗಿ ತಣ್ಣಗಾಗಕ ಬಿಡ್ಬೇಕು ನೋಡ್ರಿ. ಇದಾದ ನಂತರ ನಾವಿಲ್ಲಿ ಕೇಕ್ ಮೇಲೆ ಹಚ್ಚುವಂತಹ ವಿಪ್ಪಿಂಗ್ ಕ್ರೀಮ್ ಮಾಡ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಇಲ್ಲಿ ವಿಪ್ಪಿಂಗ್ ಕ್ರೀಮ್ ಮಿಕ್ಸ್ ತಗೊಂಡಿವ್ರಿ. ಅದಕ್ಕೆ ಒಂದು ಅರ್ಧ ಕಪ್ ಹಾಲು ಹಾಕೊಳತ್ತೀವ್ರಿ. ಹಿಂಗೆ ಹಾಲು ಹಾಕೊಂಡ್ಮೇಲೆ ಇದನ್ನ ಬೀಟರ್ನಿಂದ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಿಮ್ಮ ಹತ್ರ ಎಲೆಕ್ಟ್ರಿಕ್ ಬೀಟರ್ ಇದ್ರೆ ಯೂಸ್ ಮಾಡ್ಕೋರಿ, ಇಲ್ಲ ಅಂದ್ರೆ ಕೈಯಿಂದ ಮಾಡಿದ್ರು ನಡಿತೈತ್ರಿ. ಕೈಯಿಂದ ಮಾಡಾಕ ಸ್ವಲ್ಪ ನಿಧಾನ ಆಕ್ಕೇತಿ, ಟೈಮ್ ಜಾಸ್ತಿ ತಗೋತೈತಿ ಅನ್ನೋದು ಬಿಟ್ರೆ ವಿಪ್ಪಿಂಗ್ ಕ್ರೀಮ್ ಕರೆಕ್ಟಾಗಿನ ಬರುತ್ತೆ ನೋಡ್ರಿ. ಹಿಂಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚಲೋ ನಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಈಗ ನಾವು ತೋರ್ಸಾತೀವಿ ನೋಡ್ರಿ, ಇಷ್ಟು ಗಟ್ಟಿಯಾಗಿರುವಂತಹ ಕ್ರೀಮ್ ರೆಡಿ ಆಗತ್ತೆ ರೀ. ಈ ಕ್ರೀಮ್ನ ಬಳಸೋದು ಹೆಂಗಪ್ಪ ಅಂತಂದ್ರೆ ಪೈಪಿಂಗ್ ಬ್ಯಾಗ್ ಹಿಂಗೆ ಹಾಕೋಬೇಕು ನೋಡ್ರಿ. ಹಿಂಗೆ ಪೈಪಿಂಗ್ ಬ್ಯಾಗ್ನಾಗ ಕ್ರೀಮ್ ಹಾಕೊಂಡ್ಮ್ಯಾಲ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಡಿಸೈನ್ ಮಾಡ್ಕೋಬೋದು ನೋಡ್ರಿ. ಶುಗರ್ ಸಿರಪ್ ಮತ್ತು ಮ್ಯಾಲೆ ಹಚ್ಚುವಂತಹ ಕ್ರೀಮ್ ಎರಡೂ ರೆಡಿ ಆಯ್ತ್ರಿ. ಈಗ ಕೇಕ್ ಬ್ಯಾಟ್ರನ್ನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಮೂರು ಎಗ್ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಅರ್ಧ ಕಪ್ನಷ್ಟು ನಾವಿಲ್ಲಿ ಸಕ್ಕರೆ ಪುಡಿನೂ ಹಾಕೊಂಡಿವಿ ನೋಡ್ರಿ. ಈಗ ನೋಡ್ರಿ, ಈ ಸಕ್ಕರೆ ಮತ್ತು ಎಗ್ ಎರಡು ಚಲೋ ತಂಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಅದಕ್ಕೆ ನಾವಿಲ್ಲಿ ಬೀಟರ್ನಿಂದ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನಿಮ್ಮ ಹತ್ರ ಎಲೆಕ್ಟ್ರಿಕ್ ಬೀಟರ್ ಇದ್ರೆ ಯೂಸ್ ಮಾಡ್ಕೋರಿ, ಇಲ್ಲ ಅಂದ್ರೆ ಕೈಯಿಂದ ಮಾಡ್ಕೊಂಡ್ರು ನಡಿತೈತ್ರಿ. ಇದಕ್ಕೆ ನೋಡ್ರಿ, ನಾವೀಗ ಒಂದು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕೊಂಡಿವ್ರಿ. ಹಿಂಗೆ ವೆನಿಲಾ ಎಸೆನ್ಸ್ ಹಾಕೊಂಡ್ಮೇಲೆ ಮತ್ತೆ ಒಂದು ಎರಡು ನಿಮಿಷ ಆದರೂ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಸ್ಟೀಲ್ ಬೊಗಣಿ ತೊಗೊಂಡಿವ್ರಿ, ಸ್ವಲ್ಪ ದೊಡ್ಡದಿರುವಂಥದ್ದು. ಈಗ ನೋಡ್ರಿ, ನಾವಿಲ್ಲಿ ಒಂದು ಎರಡು ನೂರ ಐವತ್ತು ಗ್ರಾಮ್ನಷ್ಟು ಮೈದಾ ಹಿಟ್ಟು ತೊಗೊಂಡಿವ್ರಿ. ಇದ್ರ ಜೊತೆಗಿನ ಒಂದು ನೂರ ಐವತ್ತು ಗ್ರಾಮ್ನಷ್ಟು ನಾವಿಲ್ಲಿ ಸಕ್ಕರೆ ಪುಡಿನೂ ತೊಗೊಂಡಿವಿ ನೋಡ್ರಿ. ನೀವು ಅಕಸ್ಮಾತ್ ಎಲೆಕ್ಟ್ರಿಕ್ ಬೀಟರ್ ಯೂಸ್ ಮಾಡೋದಾದ್ರೆ ಸಕ್ಕರೆ ಪುಡಿ ಬದಲಿಗೆ ಸಕ್ಕರೆ ಹಾಕೊಂಡ್ರು ನಡಿತೈತ್ರಿ. ಈಗ ನೋಡ್ರಿ, ಒಂದು ಮೂವತ್ತು ಗ್ರಾಮ ನಾವಿಲ್ಲಿ ಕೋಕೋ ಪೌಡ್ರ್ ಹಾಕೊಳತ್ತೀವ್ರಿ. ಈ ಕೋಕೋ ಪೌಡ್ರದಿಂದ ಕೇಕ್ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಕಾಫಿ ಪೌಡ್ರ್ ಹಾಕೊಂಡಿವ್ರಿ. ನೀವು ಯಾವ ಕಾಫಿ ಪೌಡ್ರ್ ಬೇಕಾದರೂ ಹಾಕೋಬಹುದ್ರಿ. ಈಗ ನೋಡ್ರಿ, ಒಂದು ಎರಡು ಚಿಟಿಕೆ ಅಷ್ಟು ನಾವಿಲ್ಲಿ ಉಪ್ಪು ಹಾಕೊಳತ್ತೀವ್ರಿ. ಹಿಂಗೆ ಉಪ್ಪು ಹಾಕೊಳ್ಳೋದ್ರಿಂದ ಕೇಕದ ರುಚಿ ಚಲೋ ಅನ್ಸತ್ರಿ. ಈಗ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಬೇಕಿಂಗ್ ಪೌಡ್ರ್ ಹಾಕೊಂಡಿವ್ರಿ ಮತ್ತು ಒಂದು ಟೀ ಸ್ಪೂನಷ್ಟು ನಾವಿಲ್ಲಿ ಬೇಕಿಂಗ್ ಸೋಡಾ ಹಾಕೊಂಡಿವ್ರಿ. ಹಿಂಗೆ ಈ ಹಿಟ್ಟು ಒಣ ಇರುವಾಗನ ಒಂದ್ಸಲ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಹಾಕಿರುವಂಥ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಮತ್ತು ಉಪ್ಪು ಎಲ್ಲನೂ ಚಲೋ ತಂಗಿ ಮಿಕ್ಸ್ ಆಗತ್ತೆ ರೀ. ಈಗ ಹಿಂಗೆ ಒಂದ್ಸಲ ಚಲೋ ತಂಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮ್ಯಾಲ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನಾವಿಲ್ಲಿ ಅಡುಗೆ ಎಣ್ಣೆ ಹಾಕ್ಕೊಂಡೀವಿ ನೋಡ್ರಿ. ನೀವು ಮನೆಯೊಳಗೆ ಅಡುಗೆ ಮಾಡಕ್ಕೆ ಯಾವ ಎಣ್ಣೆ ಬಳಸ್ತಿರಲ್ರಿ ಅದೇ ಎಣ್ಣೆನ ಹಾಕೋಬಹುದ್ರಿ. ಈಗ ನೋಡ್ರಿ, ಈ ಹಿಟ್ಟಿಗೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಎಗ್ಗೆಲ್ಲ ಬೀಟ್ ಮಾಡಿ ಅದನ್ನು ಹಾಕೊಂಡಿವ್ರಿ. ಈಗ ನೋಡ್ರಿ, ಹಿಂಗೆ ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದನ್ನು ಕಡಿಮೆ ಅಂತಂದ್ರು ಒಂದು ಐದರಿಂದ ಆರು ನಿಮಿಷ ಆದರೂ ಹಿಂಗೆ ವಿಸ್ಕ್ ಮಾಡ್ಕೋಬೇಕಾಕೈತ್ರಿ. ನೀವು ಇಲ್ಲಿ ನೋಡ್ಬೋದ್ರಿ, ಕಾಫಿ ಪೌಡ್ರ್ ಮತ್ತು ಕೋಕೋ ಪೌಡ್ರ್ ಹಾಕಿದ್ದು ಕಲರ್ ಎಷ್ಟು ಚಲೋ ತಂಗೆ ಬರ್ತೈತಿ ಅಂತ. ಈಗ ನೋಡ್ರಿ, ಆಗಲೇ ಅರ್ಧ ಕಪ್ ಹಾಕಿದ್ದೀವಿ ರೀ, ಮತ್ತು ಈಗ ಅರ್ಧ ಕಪ್ ಹಾಕೊಂಡಿವ್ರಿ. ಒಟ್ಟು ನಾವಿಲ್ಲಿ ಒಂದು ಕಪ್ ಹಾಲು ಬಳಸ್ಕೊಂಡೀವಿ ನೋಡ್ರಿ. ಹಿಂಗೆ ಹಾಲು ಹಾಕೊಂಡ್ಮ್ಯಾಲ ಇದು ಪ್ಲಫಿಯಾಗಿ ಕಾಣ್ಬೇಕು ನೋಡ್ರಿ, ಅಲ್ಲಿ ತನಕನೂ ಹಿಂಗೆ ವಿಸ್ಕ್ ಮಾಡ್ಕೋಬೇಕ್ರಿ. ಮತ್ತು ಅಷ್ಟೇ ಅಲ್ರಿ, ಕೇಕ್ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಎಷ್ಟು ಚಲೋ ಇರ್ತೈತಲ್ರಿ, ಕೇಕ್ನು ಅಷ್ಟೇ ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಈಗ ನೀವಿಲ್ಲಿ ನೋಡಾತಿರಲ್ರಿ, ಇದು ಪರ್ಫೆಕ್ಟ್ ಆಗಿರುವಂತಹ ಕನ್ಸಿಸ್ಟೆನ್ಸಿ ನೋಡ್ರಿ. ಈಗ ಈ ಕೇಕ್ನ ಬೇಯಿಸಾಕಿಟ್ಕೊಳ್ಳೋಣ್ರಿ. ಅದಕ್ಕೆ ನಾವಿಲ್ಲಿ ಒಂದು ಸ್ಟೀಲ್ ಬೋಗಣಿ ತೊಗೊಂಡಿವ್ರಿ. ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆನ ಸ್ವಲ್ಪ ಎಲ್ಲ ಕಡೆ ಚಲೋ ತಂಗೆ ಹತ್ಬೇಕು ನೋಡ್ರಿ, ಹಂಗೆ ಹಚ್ಕೋರಿ. ಆಮೇಲೆ ಹಿಂಗೊಂದು ಬಟರ್ ಪೇಪರ್ನ ಕಟ್ ಮಾಡಿ ಹಾಕೊಳತ್ತೀವಿ ನೋಡ್ರಿ. ಬಟರ್ ಪೇಪರ್ ಇರಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡ್ರಿ, ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡು ಹಿಂಗೆ ಡಸ್ಟಿಂಗ್ ಮಾಡ್ಕೋರಿ. ಈಗ ನೋಡ್ರಿ, ಬಟರ್ ಪೇಪರ್ ಹಾಕೊಂಡ್ಮೇಲೆ ಮತ್ತೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮತ್ತೆ ಇದನ್ನು ಕೈಯಿಂದ ಚಲೋ ತಂಗಿ ಹಚ್ಕೋಬೇಕಾಕೈತ್ರಿ. ಹಿಂಗೆ ಎಣ್ಣೆ ಎಲ್ಲ ಕಡೆನೂ ಹಚ್ಕೊಂಡಾದ್ಮೇಲೆ ರೆಡಿ ಮಾಡಿಟ್ಟಿದ್ವಲ್ರಿ ಕೇಕ್ ಬ್ಯಾಟ್ರ್, ಅದನ್ನೆಲ್ಲನೂ ಇದಕ್ಕೆ ಹಾಕೋಬೇಕ್ರಿ. ನೀವಿಲ್ಲಿ ನೋಡಾತಿರಲ್ರಿ ಕೇಕ್ ಬ್ಯಾಟ್ರದ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಇದಾದ್ಮೇಲೆ ನಾವು ಕೇಕ್ ಬೇಯಿಸ್ಕೊಳಕ ಕುಕ್ಕರ್ ರೆಡಿ ಮಾಡ್ಕೊಳ್ಳೋಣ್ರಿ. ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ದಪ್ಪ ತಳ ಇರುವಂಥ ಕುಕ್ಕರ್ ಇಟ್ಕೊಂಡಿವ್ರಿ. ಕುಕ್ಕರ್ಗೆ ತಳದಾಗ ಸ್ವಲ್ಪ ಉಪ್ಪು ಹಾಕಿ ಒಂದು ಪ್ಲೇಟ್ನ ಇಟ್ಕೊಂಡಿವಿ ನೋಡ್ರಿ. ಹಿಂಗೆ ಅಕಸ್ಮಾತ್ ನಿಮ್ಮ ಹತ್ರ ಸ್ಟ್ಯಾಂಡ್ ಇರಲಿಲ್ಲ ಅಂದ್ರೆ ಯೋಚನೆ ಮಾಡಬೇಡ್ರಿ, ಹಿಂಗೆ ಒಂದು ಸ್ಟೀಲ್ ಪ್ಲೇಟ್ ಇಟ್ಕೊಂಡ್ರು ನಡಿತೈತ್ರಿ. ಈಗ ನೋಡ್ರಿ, ಕೇಕ್ ಬ್ಯಾಟ್ರ್ ಹಾಕೊಂಡಿದ್ವಲ್ರಿ ಸ್ಟೀಲ್ ಬೋಗಣಿ, ಅದನ್ನು ಕುಕ್ಕರ್ ಒಳಗೆ ಇಟ್ಕೊಂಡಿವ್ರಿ. ಈಗ ನೋಡ್ರಿ, ಈ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಲ್ವತ್ತೈದು ನಿಮಿಷದ ತನಕ ಬೇಯಿಸ್ಕೋಬೇಕಾಕೈತ್ರಿ. ಈಗ ನೀವು ನೋಡ್ಬೋದ್ರಿ, ನಲ್ವತ್ತೈದು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಈ ಒಂದು ಕೇಕ್ ಎಷ್ಟು ಚಲೋ ತಂಗಿ ರೆಡಿ ಆಗೈತಿ ಅಂತ. ನಾವಿಲ್ಲಿ ಒಂದು ಚಾಕು ಚುಚ್ಚಿ ನಿಮ್ಗೆ ತೋರ್ಸಾಕತ್ತೀವಿ ನೋಡ್ರಿ. ಚಾಕುಕ ಎಲ್ಲೂ ಸ್ವಲ್ಪ ಹಿಟ್ಟು ಅಂಟ್ಲಾರ್ದಂಗೆ ಬಂದ್ರೆ ಪರ್ಫೆಕ್ಟಾಗಿ ಕೇಕ್ ರೆಡಿ ಆಗೈತಿ ಅಂತ ನೋಡ್ರಿ. ಕೇಕ್ ಬೇಯಿಸ್ಕೊಳ್ಳುವಾಗ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಅದಾದ್ಮೇಲೆ ಒಂದು ಮೂವತ್ತು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಈಗ ನೋಡ್ರಿ, ಈ ಕೇಕ್ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಮತ್ತು ಸುತ್ತಲೂ ಸ್ವಲ್ಪ ಹಿಂಗೆ ದಂಡಿ ಬಿಡಿಸ್ಕೋಬೇಕಾಕೈತ್ರಿ ಚಾಕುನಿಂದ. ಅಂದ್ರೆ ಒಂದು ಚಾಕುನಿಂದ ಹಿಂಗೆ ಎಡ್ಜಸ್ ಎಲ್ಲ ಹಿಂಗೆ ಬಿಡಿಸ್ಕೋಬೇಕ್ರಿ. ಹಿಂಗೆ ಮಾಡೋದ್ರಿಂದ ಕೇಕ್ ಎಲ್ಲೂ ಸ್ವಲ್ಪ ಅಂಟಲಾರ್ದಂಗೆ ಚಲೋ ತಂಗಿ ಬರ್ತೈತೆ ನೋಡ್ರಿ. ಹಿಂಗೆ ಎಡ್ಜಸ್ ಎಲ್ಲ ಬಿಡಿಸ್ಕೊಳ್ಳುವಾಗ ಮತ್ತು ಕೇಕ್ ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಆದಷ್ಟು ದೊಡ್ಡ ಚಾಕು ತಗೋರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ ಕೇಕ್ ಎಷ್ಟು ಚಲೋ ತಂಗೆ ಬಂದೈತಿ ಅಂತ.
ಕೇಕ್ ಬೇಯಿಸ್ಕೊಳ್ಳುವಾಗ ಬಟರ್ ಪೇಪರ್ ಹಾಕೊಂಡಿರ್ತೀವಲ್ರಿ ತಳಕ್ಕೆ, ಅದನ್ನು ತಕ್ಕೊಂಡು ಬಿಡ್ಬೇಕ್ರಿ. ಹಿಂಗೆ ತಕ್ಕೊಂಡ ನಂತರ ನಾವು ಇಲ್ಲಿ ನಾಲ್ಕು ಭಾಗ ಮಾಡ್ಕೊಂಡಿವಿ ನೋಡ್ರಿ ಈ ಕೇಕ್ ಒಳಗೆ. ಇಲ್ಲಿ ನಾವು black forest cake ಮಾಡತ್ತಿರೋದ್ರಿಂದ ನಾವಿಲ್ಲಿ ಲೇಯರ್ ಲೇಯರ್ ಕೇಕ್ ಮಾಡತ್ತೀವ್ರಿ. ಹಾಗಾಗಿ ನಾಲ್ಕು ಲೇಯರ್ ಇಲ್ಲಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ ಈ ಕೇಕ್ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ಮತ್ತು ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ದೊಡ್ಡ ಚಾಕುನಿಂದ ಕಟ್ ಮಾಡ್ಕೊಂಡ್ರೆ ಹಿಂಗೆ ಲೇಯರ್ ಕರೆಕ್ಟಾಗಿ ಬರ್ತಾವೆ ನೋಡ್ರಿ. ಈಗ ಹಿಂಗೆ ಲೇಯರ್ ಕಟ್ ಮಾಡ್ಕೊಂಡಾದ್ಮೇಲೆ ಈ ಕೇಕ್ನ ಡೆಕೋರೇಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಒಂದು ಕೇಕ್ ಲೇಯರ್ನ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಪ್ಲೇಟಿಗೆ ನಾವಿಲ್ಲಿ ಸ್ವಲ್ಪ ಕ್ರೀಮ್ ಹಚ್ಕೊಂಡಿವ್ರಿ. ಈಗ ನಾವು ಕಟ್ ಮಾಡ್ಕೊಂಡಿರುವಂಥ ಒಂದು ಲೇಯರ್ ಇಟ್ಕೊಂಡಿವಿ ನೋಡ್ರಿ. ಈಗ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಶುಗರ್ ಸಿರಪ್, ಅದನ್ನು ಹಾಕೊಳತ್ತೀವಿ ನೋಡ್ರಿ. ಶುಗರ್ ಸಿರಪ್ನ ಇಲ್ಲಿ ಸ್ವಲ್ಪ ಚಲೋ ತಂಗೆ ಹಾಕೋಬೇಕಾಕೈತೆ ನೋಡ್ರಿ. ಒಂದು ಸಣ್ಣ ಸ್ಪೂನ್ ತೊಗೊಂಡು ಸ್ವಲ್ಪ ಸ್ವಲ್ಪ ಹಾಕೋಬೇಡ್ರಿ. ಈ ಕೇಕ್ ಎಷ್ಟು ಚಲೋ ತಂಗಿ ಶುಗರ್ ಸಿರಪ್ ಹೀರ್ಕೋತೈತಲ್ರಿ, ಅಷ್ಟು ಚಲೋ ತಂಗಿ ಕ್ರೀಮ್ನು ಕೂಡುತ್ರಿ ಮತ್ತು ಚಲೋ ತಂಗಿನೂ ಬರುತ್ರಿ. ಹಿಂಗೆ ಶುಗರ್ ಸಿರಪ್ ಹಾಕೊಂಡ್ಮ್ಯಾಲೆ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಕ್ರೀಮ್, ಅದನ್ನು ಹಿಂಗೆ ಹಾಕೊಂಡು ಇದನ್ನು ಚಲೋ ತಂಗಿ ಹಿಂಗೆ ಹಚ್ಕೋಬೇಕು ನೋಡ್ರಿ. ಆಗಲೇ ಹೇಳ್ದಂಗೆ ಸ್ವಲ್ಪ ದೊಡ್ಡ ಚಾಕುನ ತಗೋರಿ. ದೊಡ್ಡ ಚಾಕು ತೊಗೊಂಡ್ರೆ ಹಚ್ಚಾಕನು ಅನುಕೂಲ ಆಕೈತೆ ನೋಡ್ರಿ. ಮತ್ತು ಹಿಂಗೆ ಕ್ರೀಮ್ ಹಚ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಹಚ್ಕೋಬೇಡ್ರಿ, ಸ್ವಲ್ಪ ಆದಷ್ಟು ಜಾಸ್ತಿನ ಹಚ್ಕೋರಿ. ಈಗ ನೋಡ್ರಿ, ಇನ್ನೊಂದು ಲೇಯರ್ ಕೇಕ್ನ ಹಿಂಗೆ ಇಟ್ಕೊಳತ್ತೀವ್ರಿ. ಈಗ ಈ ಲೇಯರ್ಗೂ ನಾವು ಶುಗರ್ ಸಿರಪ್ ಹಾಕೋಬೇಕು ನೋಡ್ರಿ. ಎಲ್ಲ ಲೇಯರ್ಗೂ ಹಿಂಗೆ ಚಲೋ ತಂಗಿ ಶುಗರ್ ಸಿರಪ್ನ ಹಾಕೋಬೇಕ್ರಿ. ಒಂದು ನೆನಪಿರ್ಲ್ರಿ, ಶುಗರ್ ಸಿರಪ್ ಕಂಪ್ಲೀಟ್ ಆಗಿ ತಣ್ಣಗಾಗಿರ್ಬೇಕ್ರಿ. ಮತ್ತು ಒಂದ್ಸಲ ಈ ವಿಪ್ಪಿಂಗ್ ಕ್ರೀಮ್ನ ರೆಡಿ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಈ ಕೇಕ್ನ ರೆಡಿ ಮಾಡ್ಕೊಳ್ಳೋ ತನಕ ಇದನ್ನ ಫ್ರಿಜ್ ಒಳಗೆ ಇಟ್ಕೋರಿ. ಈಗ ನೋಡ್ರಿ, ಇನ್ನೊಂದು ಲೇಯರ್ ಕೇಕ್ನ ಹಾಕೊಂಡಿವ್ರಿ. ಆಗಲೇ ಹೇಳ್ದಂಗೆ ಇದಕ್ಕೆ ಆದಷ್ಟು ಸ್ವಲ್ಪ ಜಾಸ್ತಿನ ಹಾಕೋಬೇಕ್ರಿ ಕ್ರೀಮ್. ಕ್ರೀಮ್ ಕಡಿಮೆ ಹಾಕೊಂಡ್ರೆ ನಾವು ತಿನ್ನುವಂಥ ಬೇರೆ ಕೇಕಿಗೂ ಮತ್ತು ಪೇಸ್ಟ್ರೀಸ್ಗೂ ವ್ಯತ್ಯಾಸನ ಗೊತ್ತಾಗೋದಿಲ್ಲ ನೋಡ್ರಿ. ಯಾಕಂದ್ರೆ ಬೇರೆ ಎಲ್ಲ ಕೇಕ್ಗಳಿಗೆ ಸ್ವಲ್ಪ ಕಡಿಮೆ ಹಾಕಿರ್ತಾರೆ, ಮತ್ತು ಪೇಸ್ಟ್ರೀಸ್ಗೆ ನೀವು ನೋಡ್ಬೋದ್ರಿ ಜಾಸ್ತಿ ಆದಷ್ಟು ಕ್ರೀಮ್ನ ಹಾಕೊಂಡಿರ್ತಾರೆ. ಈಗ ನೀವು ಇಲ್ಲಿ ನೋಡ್ಬೋದ್ರಿ ಈ ಕೇಕ್ ಎಷ್ಟು ಚಲೋ ತಂಗಿ ನಾವು ಹಾಕುವಂಥ ಶುಗರ್ ಸಿರಪ್ನ ಹೀರ್ಕೊಳತೈತಿ ಅಂತ. ಹಿಂಗೆ ಶುಗರ್ ಸಿರಪ್ನ ಚಲೋ ತಂಗಿ ಹೀರ್ಕೊಂತು ಅಂತಂದ್ರೆ ನೀವು ಮಾಡಿದಂಥ ಕೇಕ್ ಫ್ಲಫಿಯಾಗಿ ಸಾಫ್ಟಾಗಿ ಬಂದೈತಿ ಅಂತ ಅಂದಂಗೆ ನೋಡ್ರಿ. ಈಗ ನೋಡ್ರಿ, ಎಲ್ಲ ಲೇಯರ್ನು ಹಾಕೊಂಡಾದ್ಮೇಲೆ ಲಾಸ್ಟಿಗೆ ಹಿಂಗೆ ಸ್ವಲ್ಪ ಜಾಸ್ತಿ ಕ್ರೀಮ್ ಹಾಕೊಂಡು ಇದನ್ನು ಹಚ್ಕೋಬೇಕಾಗತ್ರಿ. ಈ ಕ್ರೀಮ್ನ ಹೆಂಗೆ ಚಲೋ ತಂಗಿ ಸ್ಪ್ರೆಡ್ ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ಅದಕ್ಕೂ ಒಂದು ಟ್ರಿಕ್ ಐತ್ರಿ. ಅದೇನಪ್ಪ ಅಂದ್ರೆ ಮನೆ ಒಳಗೆ ಯಾವುದಾದ್ರೂ ಹಳೆ ವಿಸಿಟಿಂಗ್ ಕಾರ್ಡ್ ಇದ್ರೆ ತಗೋರಿ, ಇಲ್ಲ ಅಂದ್ರೆ ಯಾವುದಾದ್ರೂ ಲಗ್ನ ಕಾರ್ಡ್ ಇದ್ರೂ ತಗೋರಿ. ಅವನ್ನ ಸ್ವಲ್ಪ ಕಟ್ ಮಾಡಿ ಸಣ್ಣ ಪೀಸ್ ಅಂತ ತಗೋರಿ. ಈಗ ನೋಡ್ರಿ, ಎಲ್ಲ ಕಡೆ ಹಿಂಗೆ ಚಲೋ ತಂಗಿ ಕ್ರೀಮ್ ಹಾಕೊಂಡ್ಮೇಲೆ ಒಂದು ಲಗ್ನ ಕಾರ್ಡ್ನ ಹಿಂಗೆ ತಗೊಂಡು ಅದರಿಂದ ಚಲೋ ತಂಗಿ ಇದನ್ನ ಹಚ್ಕೋಬೇಕು ನೋಡ್ರಿ. ಮನೆ ಒಳಗೆ ಕೇಕ್ ಮಾಡುವಾಗ ಅಕಸ್ಮಾತ್ ಕೇಕ್ ತಿನ್ನಿಲ್ಲ ಅಂದ್ರೆ ಮನೆ ಒಳಗಿರುವಂಥ ಯಾವುದಾದ್ರೂ ಪಾತ್ರೆ ಒಳಗೆ ಮಾಡ್ಕೋಬೋದ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ಕೇಕ್ ಮಾಡ್ಕೊಳಕ್ಕೆ ಯಾವುದೇ ರೀತಿಯಾಗಿ ಅವಂದ ಅವಶ್ಯಕತೆ ಇಲ್ಲ ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ರಿಲ್ರಿ, ಹಿಂಗೆ ಎಲ್ಲ ಕಡೆನೂ ಚಲೋ ತಂಗಿ ಕ್ರೀಮ್ನ ಸ್ಪ್ರೆಡ್ ಮಾಡ್ಕೋಬೇಕು ನೋಡ್ರಿ.
ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕ್ರೀಮ್ನ ಎಲ್ಲ ಕಡೆನೂ ಹಚ್ಕೋಬೇಕಾಗತ್ರಿ. ಮತ್ತು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಚಲೋ ತಂಗಿ ಇದಕ್ಕೆ ಫಿನಿಶಿಂಗ್ ಕೊಡಾಕ ಟ್ರೈ ಮಾಡಿರಿ. ಇದಾದ್ಮೇಲೆ ನಾವು ಸ್ವಲ್ಪ ಡಾರ್ಕ್ ಚಾಕ್ಲೇಟ್ನ ಹಿಂಗೆ ತುರಿದು ಇಟ್ಕೊಂಡಿವಿ ನೋಡ್ರಿ, ಅದನ್ನು ಹಿಂಗೆ ಸೈಡಿಗೆ ಹಚ್ಕೊಳತ್ತೀವ್ರಿ. ಈಗ ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಇಡೀ ಕೇಕಿಗೆ ಹಚ್ಕೋಬೇಕಾಗತ್ರಿ. ಮತ್ತು ಅಷ್ಟೇ ಅಲ್ರಿ, ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ವಿಪ್ಪಿಂಗ್ ಕ್ರೀಮ್, ಅದರಿಂದ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಡಿಸೈನ್ನ ಮಾಡ್ಕೋಬಹುದ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಕೇಕ್ ಎಷ್ಟು ಕರೆಕ್ಟಾಗಿ ಲೇಯರ್ ಲೇಯರ್ ಆಗಿ ಬಂದೈತಿ ಅಂತ. ನಾವು ನಿಮಗೆ ಈ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ಮಾಡೋದು ಹೆಂಗಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿವ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಈ ಕೇಕ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಕೇಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೇನು ಕ್ರಿಸ್ಮಸ್ನು ಬಹಳ ದಿನ ಇಲ್ರಿ, ಹಾಗಾಗಿ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ. ಈ ಒಂದು ಕೇಕ್ನ ನಾವು ಕ್ರಿಸ್ಮಸ್ ಹಬ್ಬಕ್ಕೂ ಆಯಿತು ಮತ್ತು ಸೆಲೆಬ್ರೇಷನ್ಗೂ ಆಯಿತು ಅಂತ ಮಾಡೀವ್ರಿ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಲ್ರಿ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳ್ರಿ. ನಾವು ಇನ್ನಷ್ಟು ಹೊಸ ಹೊಸ ಅಡುಗೆಗಳನ್ನ, ವಿಶೇಷವಾಗಿ ಉತ್ತರ ಕರ್ನಾಟಕದ ಅಡುಗೆಗಳನ್ನ ನಿಮ್ಮ ಮುಂದೆ ತರಾಕ ಪ್ರಯತ್ನ ಮಾಡ್ತೀವ್ರಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾಕಾಲ ನಮ್ಮ ಜೊತೆ ಹಿಂಗೆ ಇರಲಿ ಅಂತ ಕೇಳ್ಕೊತೀವ್ರಿ. ಧನ್ಯವಾದಗಳ್ರಿ.